ನಾನು ಮನೋಜ್ಞ ಮನ್ವಂತರ ಅಂತ ನನ್ನ ಫುಲ್ ನೇಮು. ಎಲ್ಲ ಶಾರ್ಟ್ ಆಯಿತು, ಮನು ಅಂತಾರೆ, ಮನೋಜ್ಞ ಅಂತಾರೆ. ಹೀಗಾಗಿ ನಾನು ಆ, ನಾನೊಬ್ಬ ಆ, ಒಬ್ಬ ಉದಯೋನ್ಮುಖ ಚಲನಚಿತ್ರ ನಿರ್ದೇಶಕ.
ವಾಯ್ಸ್ ಜಾಸ್ತಿ.
ಹಾಗಾಗಿ ನಾನು ಒಂದು ಈ ಒಂದು ದಿಗ್ಲುಪುರ ಅನ್ನೋ ಟೈಟಲನ್ನು ಸುಮಾರು ಎರಡು ವರ್ಷಗಳ ಹಿಂದೆ ಹಿಂದೆ ಕೂಡ ಈ ಸ್ಕ್ರಿಪ್ಟ್ ರೆಡಿ ಮಾಡಿದ್ದೆ ನಾನು. ಆ, ಈ ಚಿತ್ರನ ಮಾಡಬೇಕಾದ್ರೆ ತುಂಬ ಖರ್ಚು ವೆಚ್ಚಗಳು ಜಾಸ್ತಿ ಬರ್ತವೆ ಅಂದ್ಬಿಟ್ಟು ನಾನು ಸಣ್ಣ ಸಿನಿಮಾಗಳು ಮಾಡಬೇಕು ಅಂತ ಪ್ರಯತ್ನ ಪಟ್ಟೆ. ಹಾಗಾಗಿ ಆ ಸಣ್ಣ ಸಿನಿಮಾಗಳ ಪ್ರಯತ್ನದಲ್ಲಿ ನನಗೆ ಯಶಸ್ಸು ಸಿಗಲಿಲ್ಲ. ಈ ಸಿನಿಮಾಗೆ ಕನಿಷ್ಠ ಮೂರು ಕೋಟಿ ಬಜೆಟ್ ಬೇಕಾಗಿತ್ತು. ಅದನ್ನು ನಾನು ನಿಭಾಯಿಸೋದ್ರೆ ನನಗೆ ಶಕ್ತಿ ಇಲ್ಲ ಅಂತ ಡಿಸೈಡ್ ಮಾಡಿದಾಗ ನನಗೆ ನನ್ನ ಸ್ನೇಹಿತರಾದಂಥ ಕೆಲವು ನನ್ನ ಆತ್ಮೀಯ ಬಂಧು ಸ್ನೇಹಿತರುಗಳು, ಕಲೆಕ್ಟಿವ್ ಪ್ರೊಡ್ಯೂಸರ್ಸ್ ಕೆಲಸ ಮಾಡೋಣ, ನಾವು ಒಂದು ಹತ್ತು ಜನ ಸೇರಿಕೊಂಡ್ರೆ ಒಬ್ಬೊಬ್ಬರು ಒಂದೊಂದು ಐವತ್ತೈದು ಲಕ್ಷ ಹಾಕೊಂಡು ಮಾಡೋಣ ಅನ್ನೋ ಪ್ಲ್ಯಾನ್ ಬಂದು ಒಂದು ಕಲೆಕ್ಟಿವ್ ರೆಸ್ಪಾನ್ಸ್ ಅಂಡ್ ಕಲೆಕ್ಟಿವ್ ಟೀಮಿಂದ ನಾವು ಈ ಸಿನಿಮಾ ಮಾಡೋಕ್ಕೆ ನಾನು ಆ, ಒಂದು ಯೋಚನೆ ಮಾಡಿದೆ. ಹಾಗಾಗಿ ಆ ಸಿನಿಮಾನ ನಾನು ಮಾಡಬೇಕು ಅಂತ ಅನ್ಬೇಕಾದ್ರೆ ನನಗೆ ನನಗೇನು ಗೊತ್ತಿರಲಿಲ್ಲ ಫಸ್ಟು ಈ ಸಿನಿಮಾನ ಹೇಗೆ ಟೇಕಪ್ ಮಾಡ್ತೀನಿ ಅಂತ. ಆದರೆ ಕತೆ ಮತ್ತು ಒಳ್ಳೆ ಒಂದು ಒಂದು ಟೈಟ್ ಬೌಂಡೆಡ್ ಸ್ಕ್ರಿಪ್ಟ್ ಅಂತೂ ಖಂಡಿತ ರೆಡಿ ಇತ್ತು. ಸೊ ಇದಕ್ಕೆ ಬಜೆಟ್ ಮೂರು ಕೋಟಿ ಹೊಸಬರ ಮೇಲೆ ಏನಾಗ್ತಾರೆ ಅನ್ನೋ ಆಲೋಚನೆ ನನಗಿತ್ತು. ಹಾಗಾಗಿ ಹೊಸಬ್ರ ಮೇಲೆ ಹಾಕ್ಬೋದು, ಹೊಸಬ ಟ್ಯಾಲೆಂಟ್ ಇದ್ರೆ ಅವನ ಮೇಲೆ ಹಾಕ್ಬೋದು ಅಂತ ನನ್ನ ಒಂದು ಕಲೆಕ್ಟಿವಿಟಿ ಪ್ರೊಡ್ಯೂಸರ್ಸ್ ಇದನ್ನು ಪ್ರೂವ್ ಮಾಡಿಕೊಟ್ರು ನನಗೆ. ಹಾಗಾಗಿ ಈಗ ಈ ಪಿಕ್ಚರ್ನ, ಈ ಸಿನಿಮಾವನ್ನು ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ಬೇಕು ಅಂತ ದಿಗ್ಲುಪುರ ಅನ್ನೋ ಟೈಟಲ್, the dead man in ಏನೋ ಸ್ಕೇರಿ ವಿಲೇಜ್ ಅನ್ನೋ ಸಬ್ ಟೈಟ್ಲ್ ಕೊಟ್ಕೊಂಡು ಈ ಸಿನಿಮಾನ ಅತ್ಯುನ್ನತವಾಗಿ ಸಿನಿಮಾ ಮಾಡಿ ಹತ್ತರಲ್ಲಿ ಒಂದು ಸಿನಿಮಾ ಆಗಿರುತ್ತೆ ನೋಡ್ಕೋಬೇಕು. ಈ ಸಿನಿಮಾನ ಬೇರೆ ರೇಂಜಿಗೆ ತಗೊಂಡೋಗ್ಬೇಕು ಅನ್ನೋ ಪ್ರಾಮಾಣಿಕ ಪ್ರಯತ್ನ ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ. ಇದಕ್ಕೆ ನನ್ನ ಎಲ್ಲ ಸನ್ಮಿತ್ರ ಸ್ನೇಹಿತರುಗಳು, ನನ್ನ ಬಂಧುಗಳು, ನನ್ನ ಹಿತೈಷಿಗಳು ಆದಂಥ ನನ್ನ ಡಾಕ್ಟರ್ ವಿ ವೆಂಕ ಡಾಕ್ಟರ್ ವೆಂಕಟೇಶ್ ಅವರು, ಸತೀಶ್ ಸರ್ ಅವರು, ನಮ್ಮ ಸ್ನೇಹಿತರು ಮಂಜುನಾಥ್ ಸರ್ ಅವರು, ನಮ್ಮ ಪರ್ದಿನ್, ನಮ್ಮ ನಾಯಕ ನಟರ ಪರ್ದಿನ್ ಅವರು, ಅವರ ಶ್ರೀಮತಿ ಆದಂಥ ತಸ್ಮಿನ್ ಖಾನ್ ಅವರು, ಕೃಷ್ಣರಾಜ್ ಅವರು, ಮತ್ತು ನಮ್ಮ ಅವರ ಹೆಸರು ಶ್ರೀನಿವಾಸ್ ಅವರು, ವೆಂಕಟೇಶ್ ಅವರು, ಇವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಬಂದು ನನ್ನನ್ನು ಬೆನ್ನು ತಟ್ಟಿ ಹರಸಿ ಹಾರೈಸಿ, ನಿನ್ನ ಚಿತ್ರದಲ್ಲಿ ಅಥವಾ ನಿನ್ನ ಚಿತ್ರ ತಂಡದ ಜೊತೆಗೆ ನಾವು ಕೆಲಸ ಒಟ್ಟಿಗೆ ಇರ್ತೀವಿ, ನಮ್ಮಗಳ ಪ್ರೋತ್ಸಾಹ ಬೆಂಬಲ ಯಾವಾಗ ನಿನಗಿರುತ್ತೆ ಅಂತ ಅವರ ಒಂದು ಆಶೀರ್ವಾದ ಆಶೀರ್ವಾದ ಮಾಡಿ ಆಶೀರ್ವದಿಸಿ ನನಗೆ ಆ, ಬೆಂಬಲ ಕೊಟ್ಟಿದ್ದಾರೆ.
ಶ್ರೀನಿವಾಸ್.
ಅವರು ಕೂಡ ಈ ಒಂದು ನನ್ನ ಚಿತ್ರತಂಡದ ಪರವಾಗಿ, ದಿಗ್ಲುಪುರ ಚಿತ್ರತಂಡದ ಪರವಾಗಿ ನಾನು ಅತ್ಯಂತ ಹೃದಯಪೂರ್ವಕ ಮತ್ತು ಒಂದು ಆ, ಏನು ಹೇಳೋಕ್ಕಾಗದಿರೋ ಚಿರಋಣಿಯಾಗಿ ನಾನು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.